ನಾಳೆಯ ಎರಡು ಕ್ಷೇತ್ರದ ಉಪಚುನಾವಣೆ ಮೂರು ಪಕ್ಷಗಳಿಗೂ ಘನತೆ ಮತ್ತು ಅಸ್ತಿತ್ವದ ಪ್ರಶ್ನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜನ ಎಂಥವರಿಗೆ ಮತ ಹಾಕ್ತಾರೆ ಅನ್ನುವ ನಿರೀಕ್ಷೆಯೂ ಕೂಡ ರಾಜ್ಯದಲ್ಲಿದೆ. ಹಾಗಾಗಿ ನಾಳೆ ಬೆಳಗ್ಗೆ 6 ಗಂಟೆಯಿಂದನೇ ನಿಮ್ಮ News18 Kannada ಉಪ ಕದನದ ಮತಬೇಟೆಯ ಕವರೇಜ್ ಮಾಡ್ತಾ ಇದೆ. ಎರಡು ಕ್ಷೇತ್ರದಲ್ಲಿ 20 ವರದಿಗಾರರಿಂದ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತೀವಿ. ಅಂತೆ ಕಂತೆ ಹೇಳಲ್ಲ, ಸುಳ್ಳಿನ ವರದಿ ನೀಡಲ್ಲ. ನಿಮ್ಮ ನಂಬಿಕೆಯಂತೆ ನಿಮ್ಮ News18 Kannada ಪಕ್ಕಾ ರಿಪೋರ್ಟ್ ಕೊಡುತ್ತೆ. ಮಿಸ್ ಮಾಡದೆ ನೋಡ್ತಾ ಇರಿ.
ಕೊರೋನಾ ಕಾಲದ ಮೊದಲ ಚುನಾವಣೆ.
sira ಉಪಸಮರದ ಕ್ಷಣ ಕ್ಷಣದ ಮಾಹಿತಿಯನ್ನ ನಾನ್ ಕೊಡ್ತೀನಿ.
ಎರಡು ರಣಕಣ, ಮೂರು ಪಕ್ಷಗಳ ಮಹಾಯುದ್ಧ.
ರಾಜರಾಜೇಶ್ವರಿ ನಗರದ ಬೈ ಎಲೆಕ್ಷನ್ ಅಖಾಡದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ.
ಶಿರಾದಲ್ಲಿ ಹೆಚ್ಚು ಶಬ್ದ ಮಾಡುತ್ತಿರೋದು ಜನ ಜನ ಕಾಂಚಾಣ.
ರಾರಾ ಶಿರಾ ಕಾಳಗದ ಕ್ಷಣ ಕ್ಷಣದ ಅಪ್ಡೇಟ್ಸ್.
ಜನ ಜನ ಕಾಂಚಾಣ, ಆರೋಪ ಪ್ರತ್ಯಾರೋಪ.
ಮತದಾನದ ಇಂಚಿಂಚು ಮಾಹಿತಿ
ನಿಮ್ಮ ನ್ಯೂಸ್ 18 ಕನ್ನಡದಲ್ಲಿ.
ಬೈ ಎಲೆಕ್ಷನ್ ದಂಗಲ್ ವೀಕ್ಷಿಸಿ ಬೆಳಿಗ್ಗೆ 6 ಗಂಟೆಗೆ.
ಇನ್ನು ರಾಜ್ಯದಲ್ಲಿ ಇವತ್ತು ಮತ್ತೆ ಕೊರೋನಾ ಸೋಂಕು ಇಳಿಕೆಯಾಗಿದೆ. ಇವತ್ತು 2576 ಸೋಂಕು, 29 ಜನರ ಸಾವಾಗಿದೆ. 8334 ಜನ ಡಿಸ್ಚಾರ್ಜ್ ಆಗಿದ್ದಾರೆ. ಆದರೂ ಕೊರೋನಾ ಅಂದ್ರೆ ನಿರ್ಲಕ್ಷ್ಯ ಬೇಡ. ಅದರಲ್ಲೂ ಬೆಂಗಳೂರು, ತುಮಕೂರು, ಮೈಸೂರಿನ ಜನ ಕೇರ್ಲೆಸ್ ಆಗಬೇಡಿ. ಯಾಕಂದ್ರೆ ಉಪಚುನಾವಣೆ ಕದನದಲ್ಲಿ ಕೊರೋನಾ ನಿಯಮವನ್ನೇ ಉಲ್ಲಂಘನೆ ಮಾಡಲಾಗಿದೆ. ಅದಕ್ಕೆ ಬೈ ಎಲೆಕ್ಷನ್ ಮುಗಿದ ಮೇಲೆ ಎರಡೂ ಕ್ಷೇತ್ರಗಳಲ್ಲೂ ಉಚಿತ ಕೋವಿಡ್-19 ಪರೀಕ್ಷೆ ಮಾಡ್ತಾರೆ. RR ನಗರದ ಪ್ರಮುಖ ರಸ್ತೆಗಳಲ್ಲಿ ಕೋವಿಡ್ ಟೆಸ್ಟ್ ನಡೆಯುತ್ತೆ. sira ಕ್ಷೇತ್ರದಲ್ಲಿ ಪ್ರತಿ ಗ್ರಾಮಗಳಲ್ಲೂ ಕೊರೋನಾ ಟೆಸ್ಟ್ ಮಾಡ್ತಾರೆ. ಇನ್ನು ಮೈಸೂರಲ್ಲೂ ದಸರಾ ಬಳಿಕ ಪ್ರವಾಸಿಗರ ಸಂಖ್ಯೆ ಹೆಚ್ಚಳ ಆಗಿರೋದ್ರಿಂದ ಕೊರೋನಾ ಹೆಚ್ಚಾಗುತ್ತೆ ಅಂತ ಡಿಸಿ ರೋಹಿಣಿ ಸಿಂಧೂರಿ ಹೇಳಿದ್ದಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೊರೋನಾ ಟೆಸ್ಟ್ ಮಾಡಿಸ್ಕೊಳ್ಳಿ. ನೀವು ನಿಮ್ಮ ಕುಟುಂಬದ ಜೊತೆ ಸಮಾಜವನ್ನ ಕೂಡ ಸೇಫ್ ಆಗಿರಲು ಕೋವಿಡ್ ಟೆಸ್ಟ್ ಅನ್ನ ಮಾಡಿಸಿ. ಕೊರೋನಾ ಕೊರೋನಾ ಅಂತ ಇರುವಾಗಲೇ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳುಹಿಸ್ತಾರಾ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಕೊರೋನಾ ಕಡಿಮೆ ಆಗ್ತಿದ್ದಂತೆ ಶಾಲಾ ಕಾಲೇಜುಗಳನ್ನ ತೆಗೆಯೋದಕ್ಕೆ ಸರ್ಕಾರ ಅಂತೂ ಸಿದ್ಧತೆ ನಡೆಸಿದೆ. ಅಸ್ಸಾಂ, ಆಂಧ್ರ ಮಾದರಿಗಿಂತಲೂ ಭಿನ್ನವಾಗಿ ಕೊರೋನಾ ನಿಯಮ ಪಾಲನೆಗೆ ಸರ್ಕಾರ ಪ್ಲಾನ್ ಅನ್ನ ರೆಡಿ ಮಾಡಿದೆ. ರಾಜ್ಯದಲ್ಲಿ ಕೊರೋನಾ ಬಂದ ಮೇಲೆ ಶಾಲೆಗಳೆಲ್ಲ ಬಂದ್ ಆಗಿವೆ. ಆನ್ಲೈನ್ ಕ್ಲಾಸ್ ನಡೀತಾ ಇದ್ರೂ ಅಷ್ಟು ಯಶಸ್ವಿಯಾಗಿಲ್ಲ. ಸರ್ಕಾರದ ವಿದ್ಯಾಗಮವೂ ನಿಂತು ಹೋಗಿದೆ. ವಠಾರ ಶಾಲೆಗಳು ಬಂದ್ ಆಗಿವೆ. ಗ್ರಾಮೀಣ ಭಾಗದ ಮಕ್ಕಳಂತೂ ಹೊಲ, ಗದ್ದೆ, ತೋಟದ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಬಡತನ ರೇಖೆಯಲ್ಲಿರೋ ಮಕ್ಕಳು ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದಾರೆ.
ಆಡ್ ಮೇಯಿಸ್ತೀವಿ ರೀ, ನೀರೇಡ್ ಜಾತ್ರೆ ನೀರು ಕುಡ್ದೀವಿ ರೀ.
ನಮ್ಗೆ ಸ್ಕೂಲ್ಗೆ ಹೋಗಕ್ಕೆ ಕಾಸು ಭೀ ಇಲ್ಲ.
ನಮಗೂ ಕೂಲಿ ಅದು ಸಿಗುತ್ತೆ ರೀ, ಅದೇ ಅಪ್ಪ ಅಮ್ಮಗೆ ಕೊಡ್ತೀವಿ.
ಮಕ್ಕಳನ್ನ ಮರಳಿ ಶಾಲೆಗೆ ಕರೆತರಲು ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಶಾಲಾ ಕಾಲೇಜುಗಳನ್ನ ಆರಂಭಿಸೋಕೆ ಸನ್ನದ್ಧವಾಗ್ತಿದ್ದಾರೆ. ಆಂಧ್ರ, ಅಸ್ಸಾಂ, ಉತ್ತರಾಖಂಡದಲ್ಲಿ ಇವತ್ತಿನಿಂದ ಶಾಲೆಗಳು ಶುರುವಾಗಿವೆ. ಈಗ ರಾಜ್ಯದಲ್ಲೂ ಶಾಲಾ ಕಾಲೇಜುಗಳನ್ನ ಶುರು ಮಾಡೋಕಂತ ಸರ್ಕಾರ ಪ್ಲಾನ್ ಮಾಡ್ತಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ನವೆಂಬರ್ ಕೊನೆ ವಾರದಲ್ಲಿ ಕರ್ನಾಟಕದಲ್ಲಿ ಶಾಲೆಗಳು ರೀ ಓಪನ್ ಆಗಲಿವೆ. ಅದಕ್ಕಂತಾನೇ ಇವತ್ತು ಶಿಕ್ಷಣ ಇಲಾಖೆ ಆಯುಕ್ತರು ಎಲ್ಲಾ ಶಿಕ್ಷಣಾಧಿಕಾರಿಗಳ ಸಭೆ ಕರೆದಿದ್ರು. ಅದೇ ತಾಂತ್ರಿಕ ಸಮಸ್ಯೆಯಿಂದ ಸಭೆ ಮುಂದೂಡಿಕೆಯಾಯಿತು. ನವೆಂಬರ್ 4ರಿಂದ 3 ದಿನಗಳ ಕಾಲ ನಿರಂತರವಾಗಿ ಸಭೆ ನಡೆಸಲು ಶಿಕ್ಷಣ ಇಲಾಖೆ ತೀರ್ಮಾನಿಸಿದೆ. ಇದೇ ನವೆಂಬರ್ ಕೊನೆ ವಾರದಿಂದ ಮೊದಲ ಹಂತದಲ್ಲಿ ಶಾಲಾ ಕಾಲೇಜುಗಳನ್ನು ಆರಂಭಿಸುವ ಸಾಧ್ಯತೆ ಇದೆ.
ಇನ್ನು ಶಾಲೆ ಪ್ರಾರಂಭ ಮಾಡೋದು ಕುರಿತು ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ 4, 5, 6ನೇ ತಾರೀಕು ಮೀಟಿಂಗ್ ಮಾಡಲಿದ್ದಾರೆ. ಅದು ಕುರಿತು ನಾವು ಮಾನ್ಯ ಸಚಿವರು ತೀರ್ಮಾನ ತಗೊಂಡದ ಮೇಲೆ ತಿಳಿಸ್ತೀವಿ. ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಒಂದು ಸರ್ಕ್ಯುಲರ್ ಬಂದಿದೆ. ಅದರಲ್ಲಿ ನವೆಂಬರ್ 30 ತನಕ ಶಾಲೆ ಓಪನ್ ಮಾಡೋದು ಕುರಿತು ರಾಜ್ಯಗಳು ತೀರ್ಮಾನ ಮಾಡಬಹುದು ಎಂದು ಇರ್ತದೆ. ಸೊ ಅದ್ರ ಪ್ರಕಾರ ಈಗ ಮುಂದಿನ ಸಭೆ ಕರೆಯಲಾಗುತ್ತದೆ.
ನವೆಂಬರ್ 4ರಿಂದ ನಡೆಯುವ ಶಿಕ್ಷಣಾಧಿಕಾರಿಗಳ ಸಭೆಯಲ್ಲಿ ಹೇಗೆಲ್ಲ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಳಬೇಕು, ಸರ್ಕಾರದಿಂದ ಏನೆಲ್ಲ ವ್ಯವಸ್ಥೆ ಆಗಬೇಕು, ಮೂಲಭೂತ ಸೌಕರ್ಯಗಳು ಸೇರಿ 10 ಹಲವು ರೀತಿಯ ಪ್ರಶ್ನೆಗಳನ್ನ ಶಿಕ್ಷಣ ಇಲಾಖೆಯೇ ಸಿದ್ಧಪಡಿಸಿಕೊಂಡಿದೆ. ಜೊತೆಗೆ ಹಂತ ಹಂತವಾಗಿ ಶಾಲಾ ಕಾಲೇಜುಗಳನ್ನು ತೆಗೆಯೋಕ್ಕೂ ಸರ್ಕಾರ ಮಾರ್ಗಸೂಚಿ ರೆಡಿ ಮಾಡಿದೆ ಅನ್ನೋದು ಶಿಕ್ಷಣ ಇಲಾಖೆ ಮೂಲಗಳಿಂದ ಸಿಕ್ಕಿರೋ ಮಾಹಿತಿ. ಶಿಕ್ಷಣ ಸಚಿವರಾಗಿ ಸುರೇಶ್ ಕುಮಾರ್ ಅವರು ಮಾಡ್ತಿರೋ ಕಾರ್ಯಕ್ರಮಗಳು ನಿಜಕ್ಕೂ ಮಕ್ಕಳಿಗೆ ಅನುಕೂಲ ಆಗುವಂಥದ್ದೇ. ಶಾಲೆಗಳನ್ನ ಆರಂಭ ಮಾಡೋ ಜೊತೆ ಜೊತೆಗೆ ಖಾಸಗಿ ಶಾಲೆಗಳಿಂದ ನಡೀತಾ ಇರೋ ಫೀಸ್ ದಂಧೆಗೆ ಕಡಿವಾಣ ಹಾಕ್ಲಿ. ಶಾಲೆಗಳು ಶುರುವಾದಾಗ ಆರಂಭ ಶೂರತ್ವ ತೋರಿಸಿ ಅಧಿಕಾರಿಗಳು ಸುಮ್ಮನಾಗ್ತಾರೆ. ಅಂಥವರಿಗೂ ಸಚಿವರು ಖಡಕ್ ಎಚ್ಚರಿಕೆ ಕೊಡ್ಲಿ, ಆಮೇಲೆ ಶಾಲಾ ಕಾಲೇಜುಗಳನ್ನ ಶುರು ಮಾಡಲಿ ಅನ್ನೋದಷ್ಟೇ ನಮ್ಮ ಕಳಕಳಿ. Bureau report, news 18 Kannada. ಹಾಗಿದ್ರೆ ಶಾಲಾ ಕಾಲೇಜುಗಳು ಓಪನ್ ಆದ್ರೆ ಸರ್ಕಾರ ಏನ್ ಮಾಡುತ್ತೆ, ಪೋಷಕರು ಏನ್ ಮಾಡಬೇಕು, ಸರ್ಕಾರದ ಮುಂದೆ ಜನ ಇಟ್ಟಿರೋ ಪ್ರಶ್ನೆಗಳು ಏನು ಅಂತ ನೋಡೋಣ. ಶಾಲೆ ತೆರೆಯಲು ಸರ್ಕಾರದ ಮಾರ್ಗಸೂಚಿ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲ ಹಂತದಲ್ಲಿ ಡಿಗ್ರಿ ಕಾಲೇಜುಗಳನ್ನ ಆರಂಭ ಮಾಡಬಹುದು. ಅನಂತರ ಎರಡನೇ ಹಂತದಲ್ಲಿ PU ಕಾಲೇಜುಗಳನ್ನ ಶುರು ಮಾಡಬಹುದು. ಮೂರನೇ ಹಂತದಲ್ಲಿ ಹೈಸ್ಕೂಲ್ಗಳನ್ನ ತೆಗೆಯೋದಕ್ಕೆ ಸಿದ್ಧತೆ ಆಗ್ತಾ ಇದೆಯಂತೆ. ಎಲ್ಲವೂ ಕೂಡ ಸುಗಮವಾದ್ರೆ 1ರಿಂದ 7ನೇ ತರಗತಿಯನ್ನ ಶುರು ಮಾಡಬಹುದು. ಆದ್ರೆ ಸದ್ಯಕ್ಕಂತೂ ಪ್ರೀ ನರ್ಸರಿ ಮಕ್ಕಳಿಗೆ ಅವಕಾಶ ಸಿಗೋದು ಡೌಟ್ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ಅನುಮಾನಗಳು ಬೇಡವೇ ಬೇಡ. ಹಾಗಿದ್ರೆ ಸ್ಕೂಲ್ಗಳನ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಕೂಲ್ಗಳು ಆರಂಭ ಆದ್ರೆ ಸರ್ಕಾರದ ರೂಲ್ಸ್ ಹೇಗಿರಬಹುದು ಅಂತ ನೋಡೋದಾದ್ರೆ, ದಿನ ಬಿಟ್ಟು ದಿನ ಬ್ಯಾಚ್ ಲೆಕ್ಕದಲ್ಲಿ ಮಕ್ಕಳಿಗೆ ಪಾಠ ಮಾಡುವ ಪ್ಲಾನ್ ಇದೆ. ಶಾಲೆಗಳಲ್ಲಿ ಅಂತರವನ್ನ ಕಾಯ್ದುಕೊಳ್ಳೋದಕ್ಕೆ 2 ಪಾಳಿಯಲ್ಲಿ ತರಗತಿ ನಡೆಸೋದಕ್ಕೂ ಕೂಡ ಸರ್ಕಾರ ತಯಾರಿಯನ್ನ ಮಾಡಿದೆ.
ಒಂದು ಬೆಂಚ್ಗೆ ಇಬ್ಬರು ವಿದ್ಯಾರ್ಥಿಗಳಿಗಷ್ಟೇ ಅವಕಾಶವನ್ನ ನೀಡಬಹುದು. ಶಾಲಾ ಬಸ್ಗಳಲ್ಲಿ 50% ವಿದ್ಯಾರ್ಥಿಗಳಿಗಷ್ಟೇ ಇರಬೇಕು ಅನ್ನುವ ರೂಲ್ಸ್ ಕೂಡ ಬರಬಹುದು. ಅಷ್ಟೇ ಅಲ್ಲ, ಶಾಲಾ ಕಾಲೇಜುಗಳು ಲ್ಯಾಬ್ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಸಭೆ ಆಗಿರ್ಬೋದು, ಲೈಬ್ರರಿಗಳಿಗೆ ತಾತ್ಕಾಲಿಕವಾಗಿ ತೆರಿಬಾರ್ದು ಅಂತ ಹೇಳಿ ಸೂಚನೆಯನ್ನ ಕೂಡ ಕೊಡಬಹುದು. ಇಷ್ಟೆಲ್ಲ ಜಾರಿ ಆದ್ರೂ ಕೂಡ ಆಗಬಹುದು. ಆದ್ರೆ ಕೆಲವು ಪೋಷಕರು, ಸಾರ್ವಜನಿಕರು ಸರ್ಕಾರಕ್ಕೆ ಸಪ್ತ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಆ ಪ್ರಶ್ನೆಗಳೇನು ಅಂತ ನಾವು ನೋಡೋದಾದ್ರೆ, ಪ್ರಶ್ನೆ 1, ಶಾಲೆಗಳಲ್ಲಿ ಮಕ್ಕಳ ನಿಯಂತ್ರಣ, ಶಾರೀರಿಕ ಅಂತರ ಸಾಧ್ಯನಾ ಅನ್ನೋದು. ಪ್ರಶ್ನೆ 2, ಮಕ್ಕಳು ಶಿಸ್ತುಬದ್ಧವಾಗಿ ಮಾಸ್ಕ್ ಮತ್ತು ಸ್ಯಾನಿಟೈಸರ್ ಬಳಕೆ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ. ಮೂರನೇ ಪ್ರಶ್ನೆ, ಶಾಲಾ ಬಸ್ಗಳಿಗೆ ಅಂತರದಿಂದ ಆರ್ಥಿಕ ಹೊರೆ ಆಗಲ್ವಾ? ಎಲ್ಲಾ ಕಡೆ ಇದೇ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇದೆ ಈಗ. ಇನ್ನು ಪ್ರಶ್ನೆ 4, 2 ಪಾಳಿಯಲ್ಲಿ ಶಾಲೆ ಶುರುವಾದ್ರೆ ಶಿಕ್ಷಕರ ಕೊರತೆ ಆಗೋದಿಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ತುಂಬಾ ಸ್ಟ್ರೆಸ್ ಆಗುತ್ತೆ ಶಿಕ್ಷಕರಿಗೆ ಅಂತ ಹೇಳಿ. ಪ್ರಶ್ನೆ 5, ಎಲ್ಲಾ ಶಾಲೆಗಳಲ್ಲೂ ಶುದ್ಧ ನೀರು, ಬಿಸಿ ನೀರಿನ ವ್ಯವಸ್ಥೆ ಇದೆಯಾ? ಇನ್ನು ಪ್ರಶ್ನೆ 6, ಎಲ್ಲಾ ಶಾಲೆಗಳಲ್ಲೂ ಅಗತ್ಯಕ್ಕೆ ತಕ್ಕಷ್ಟು ಶೌಚಾಲಯಗಳೂ ಇದೆಯಾ ಅನ್ನೋದು. ಪ್ರಶ್ನೆ 7, ಸೋಂಕು ತಗಲಿದ್ರೆ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾರೆ? ಇದಕ್ಕೆ ಮುಂದೆ ನಡೆಸುವ ಸಭೆಯಲ್ಲಿ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಉತ್ತರವನ್ನ ಕಂಡುಕೊಂಡ್ರೆ ಎಲ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಇಲ್ಲದಿದ್ರೆ ಈಗ ಸಾಕಷ್ಟು ಅನುಮಾನಗಳು ಹಾಗೆ ಉಳಿದುಕೊಳ್ಳುವಂತಹ ಪ್ರಯತ್ನಗಳು ಕೂಡ ಇರುತ್ತೆ, ಅದೇ ರೀತಿಯ ಆತಂಕ ಇದ್ದೇ ಇರುತ್ತೆ. ಇನ್ನು ಇವೆಲ್ಲದರ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನ ನೀವು ತಿಳ್ಕೋಬೇಕು, ಇದರ ಬಗ್ಗೆ ಎಲ್ಲಾ ಮಾಹಿತಿಗಳಿಗೆ ನೀವು ಒಂದೇ ಕ್ಷಣದಲ್ಲಿ ಅಪ್ಡೇಟ್ ಆಗಬೇಕು ಅನ್ನೋದಾದ್ರೆ news18kannada.comಗೆ ಲಾಗಿನ್ ಮಾಡಿದ್ರೆ ಎಲ್ಲಾ ಮಾಹಿತಿಗಳು ನಿಮ್ಗೆ ಕ್ಷಣ ಮಾತ್ರದಲ್ಲಿ ದೊರೆಯುತ್ತೆ. ಅಗ್ರ ರಾಷ್ಟ್ರೀಯ ವಾರ್ತೆ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ.